ಅಧಿಕಾರಿಗಳು ಜಿಲ್ಲೆಯಲ್ಲಿ ಏನಾದ್ರು ಇದ್ರೆ 2 ಗಂಟೆ ಸಮಯ ಕೊಡ್ತೀವಿ, ಅವ್ರು ಈ ಸ್ಪಾಟಿಗೆ ಬರ್ಲಿ.
ಅಭಿವೃದ್ಧಿ ನೀವು ಕಾರ್ಯಚಟುವಟಿಕೆ ನಡೆಸ್ತಾ ಇಲ್ಲ, ಇದ್ರ ಬಗ್ಗೆ
ದಯವಿಟ್ಟು ಸಮಿತಿಯ ಪರವಾಗಿ
ಶಾಶ್ವತ ಪರಿಹಾರ ಆಗೋವರೆಗೂ ನಾವು ಈ ಹೋರಾಟ ಕೈ ಬಿಡಲ್ಲ.
ಸುಮ್ಮನೆ ಕೂರ್ಬೇಡಿ, ನಮ್ಮ ಸಮಯ ಹಾಳು ಮಾಡಬೇಡಿ,
ಕಾಂಡ ಹೋಬಳಿ ಜನತೆಯಲ್ಲಿ ವಿನಂತಿ.
ದಯವಿಟ್ಟು ನಮ್ಮ ಸಮಯನ ಹಾಳು ಮಾಡಬೇಡಿ.
ವಾದ ವಿವಾದ ಮಾಡ್ತಿದ್ದು ಈ ಹೋರಾಟದ ದಿಕ್ಕು ತಪ್ಪಿಸೋದು ಬೇಡ. ನಮ್ಮ ಬೇಡಿಕೆ
ಅಭಿವೃದ್ಧಿ ನೀವು ಕಾರ್ಯಚಟುವಟಿಕೆ ನಡೆಸ್ತಾ ಇಲ್ಲ, ಇದ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲ. ನಮಗೆ ಶಾಶ್ವತ ಪರಿಹಾರ ಆಗೋವರೆಗೂ ನಾವು ಈ ಹೋರಾಟ ಕೈ ಬಿಡಲ್ಲ. ನೀವು ಯಾವುದೇ ಕೇಸಾರ ಹಾಕಿ ಏನು ಹಾಕಿ ಪೊಲೀಸ್ ಇಲಾಖೆಯವರು ಮನವಿ, ದಯವಿಟ್ಟು ನ್ಯಾಯದ ಪರವಾಗಿ ಅವರಿಗೆ ಹೇಳಿ, ನಿಮ್ಮ ನೆರಳಲ್ಲಿ ಅರಣ್ಯ ಇಲಾಖೆಯವರ ಆಟ ನಡೀತಾ ಇದೆ, ಇಲ್ಲಿ ಮನಸ್ಸು ಇಚ್ಛೆ ಕಾನೂನು ಮಾಡ್ತಾ ಇದ್ದಾರೆ. ನಮಗೆ ಆನೆಯ ಮೇಲೆ ಯಾವುದೇ ವಿರೋಧ ಇಲ್ಲ. ಆನೆಗೆ ಬೇಕಾದಂತ ಆಹಾರನ ನೀವು ಕಾಡಲ್ಲಿ ಬೆಳೆಸಿದ್ರೆ ನಾಡಿ ಯಾಕೆ ಬರ್ತಿತ್ತು? ಶಾಶ್ವತ ಪರಿಹಾರ ಆಗೋವರೆಗೂ ನಾವು ಹೋರಾಟ ಕೈ ಬಿಡಲ್ಲ. ಯಾವುದೇ ಕಾರಣದಿಂದಲೂ ಪಕ್ಷಾತೀತವಾಗಿ ನಾವು ಹೋರಾಟ ಇರೋದ್ರಿಂದ ರೈತರಿಗೆ ಅನುಕೂಲ ಆಗೋ ರೀತಿ ಏನು ಬೇಡಿಕೆ ಇದೆ ಹೇಳಿ. ಭಾಷಣದ ಅವಶ್ಯಕತೆ ನಮಗೆ ಅವಶ್ಯಕತೆ ಇಲ್ಲ. ಕೇಳಿ ಕೇಳಿ ಈ ಕಿವಿಯಲ್ಲಿ ಕೇಳಿ ಕೇಳಿ ಪ್ರತಿಯೊಬ್ಬ ರೈತರಿಗೂ ಸಾಕಾಗೋಗಿದೆ. ಯಾಕಂದ್ರೆ ಇವತ್ತಿನ ದಿನ ಸಮಯ ಯಾಕೆ ಕಳೆಯೋದು ಅನ್ನೋದೇ ರಾಜಕಾರಣಿಗಳ ತಂತ್ರ ಆಗಿದೆ. ಅದು ನಾವು ರಾಜಕಾರಣಿ ಅಂತ ತಕ್ಷಣ ನಾವು ಒಂದ್ ಕಡೆ ಹೇಳಲ್ಲ, ಅದು ಲೋಕಸಭೆಯಲ್ಲಿ ಇರ್ಬೋದು, ವಿಧಾನಸೌಧದಲ್ಲಿ ಇರ್ಬೋದು, ರೈತರ ಬಗ್ಗೆ ಬರೀ ಹೇಳಿಕೆಯಲ್ಲಿ ಆಗ್ತದೆ. ದಯವಿಟ್ಟು ಶಾಶ್ವತ ಪರಿಹಾರ ಬೇಕು. ಅಲ್ಲಿವರೆಗೂ ಈ ಹೋರಾಟ ಕೈ ಬಿಡಲ್ಲ. CCF ಬರಬೇಕು, ಜಿಲ್ಲಾಧಿಕಾರಿನೇ ಬರಬೇಕು, ಅರಣ್ಯ ಸಚಿವರು ಬರಬೇಕು. ಅದೇ ರೀತಿ ಆನೆ ಸ್ಥಳಾಂತರ ಮಾಡುವ ತುಕುಡಿ.
ಜಿಲ್ಲಾಧಿಕಾರಿಗಳು ಇದ್ದಾರೆ ಸರ್ ಜಿಲ್ಲೆಯಲ್ಲಿ. ಒಂದ್ ನಿಮಿಷ. ಜಿಲ್ಲಾಧಿಕಾರಿಗಳು ಜಿಲ್ಲೆ ಇದ್ದಾರಾ?
ಈಗ ಒಂದ್ ಕೆಲಸ ಮಾಡು ನಾಗೇಶ, ಓ ನಾಗೇಶ, ಏ ನಾಗೇಶ,
ನೋಡಿ, ನಾವು
ನಾಗೇಶ, ಒಂದ್ ಕೆಲಸ ಮಾಡು, ಆ ಮೈಕ್ ಬಂದ್ ಮಾಡ್ಬಿಡು.
ಈ ಜಿಲ್ಲಾಧಿಕಾರಿಗಳು
ಮೈಕ್ ಇದ್ರೆ ನಾನು ನಾನು ಅಂತ ಅಲ್ಲ, ಅದು ಬಗೆಹರಿಯಲ್ಲ.
ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಏನಾದ್ರು ಇದ್ರೆ 2 ಗಂಟೆ ಸಮಯ ಕೊಡ್ತೀವಿ, ಅವ್ರು ಈ ಸ್ಪಾಟಿಗೆ ಬರಲೇಬೇಕು. ಬರದೇ ಹೋದ್ರೆ ಅವರ ಜವಾಬ್ದಾರಿ, ಅವರ ಜವಾಬ್ದಾರಿ ಇದೆ. ಈಗ ಜನರ ಜೀವ, ಬೆಳೆ ಪ್ರತಿಯೊಂದು ಕಾಪಾಡ್ತಕ್ಕಂಥದ್ದು ಅವರ ಹೊಣೆ ಆಗಿರ್ತದೆ. ಅವರು ಜವಾಬ್ದಾರಿಯಿಂದ ನುಚ್ಚುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಮೊದಲು ಜಿಲ್ಲಾಧಿಕಾರಿಗಳ ಬರ್ಲಿಕ್ಕೆ ಹೇಳಿ ಸರ್, ದಯವಿಟ್ಟು ಬರ್ಲಿಕ್ಕೆ ಹೇಳಿ, ಅವ್ರು ಬರಲಿ. ಆಯ್ತಾ?
ಜೊತೆಗೆ ಜನ ಹೇಳ್ತಾರೆ ಅರಣ್ಯ ಮಂತ್ರಿಗಳು ಬರಬೇಕು ಅಂತ. ಅವರಿಗೆ ಜಿಲ್ಲಾ ನೀವು ಮಾಹಿತಿ ಕೊಟ್ಬಿಟ್ಟು ಸುಮ್ಮನೆ ಕೂರ್ಬೇಡಿ, ನಮ್ಮ ಸಮಯ ಹಾಳು ಮಾಡಬೇಡಿ. ನಾವು ಇಡೀ ಮಲೆನಾಡು ಜನ ಇವತ್ತು ಕತ್ತಲಿದ್ದೇವೆ. ದಯವಿಟ್ಟು ನಮ್ಮ ಸಮಯನ ಹಾಳು ಮಾಡಬೇಡಿ, ನಮ್ಮ ಸಮಯ ಹಾಳು ಮಾಡಲೇಬೇಡಿ. ನಮ್ಮ ತಾಳ್ಮೆಯನ್ನು ಕೆಡುತ್ತವೆ. ಆ ತಾಳ್ಮೆಯನ್ನು ಕೆಡುವ ಪ್ರಯತ್ನವನ್ನ ಅರಣ್ಯ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ 3 ಜನ ಮಾಡದೆ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ಬರ್ಲಿಕ್ಕೆ ಹೇಳಿ ಸರ್. ಆ ನಂತರ ಮಾತಾಡೋಣ, ಬನ್ನಿ ಬನ್ನಿ ಮಾತಾಡೋಣ.
ಅರಣ್ಯ ಮಂತ್ರಿ ಬರ್ಬೇಕು.
ಶಾಸಕರ ಅಲ್ಲ
ಎಲ್ಲ ಎಲ್ಲ ಕೂರೋಣ, ಕೂರೋಣ. ನಾಗೇಶ,
ಈಗಾಗಲೇ ಎಲ್ಲರೂ ದಯವಿಟ್ಟು ಕೂಡಿ, ಕೂಡಿ.
ಲೋಕಸಭಾ ಸದಸ್ಯರು ನಾಗೇಶಣ್ಣ.
ಎಲ್ಲರೂ ಕೂಡ ರಸ್ತೆ ಮೇಲೆ ಕೂರೋಣ, ರಸ್ತೆ ಮೇಲೆ. ಕೋಲಾರ ಜೀವ ಹೋಗೇ ಬಿಡ್ಲಿ ನೋಡೋಣ, ರಸ್ತೆ ಮೇಲೆ ಕೂರೋಣ ಇವತ್ತು.
ನೋಡಿ ಸರ್, ಇಡೀ ಜಿಲ್ಲಾಧಿಕಾರಿಗಳು ನೋಡಿ, ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಏನಾದ್ರು ಇದ್ರೆ 2 ಗಂಟೆ ಸಮಯ ಕೊಡ್ತೀವಿ, ಅವ್ರು ಈ ಸ್ಪಾಟಿಗೆ ಬರಲೇಬೇಕು. ಬರದೇ ಹೋದ್ರೆ ಅವರ ಜವಾಬ್ದಾರಿ, ಅವರ ಜವಾಬ್ದಾರಿ ಇದೆ. ಈಗ ಜನರ ಜೀವ, ಬೆಳೆ ಪ್ರತಿಯೊಂದು ಕಾಪಾಡ್ತಕ್ಕಂಥದ್ದು ಅವರ ಹೊಣೆ ಆಗಿರ್ತದೆ. ಅವರ ಜವಾಬ್ದಾರಿಯಿಂದ ನೂಚ್ಕೊಳ್ಳೋಕೆ ಸಾಧ್ಯವೇ ಇಲ್ಲ.